Hi hello, welcome to Varadash lifestyle. ಬನ್ನಿ ನನ್ನ ಹೊಸ ವೀಡಿಯೋದೊಂದಿಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಇವಾಗ ಹೋಗ್ತಾ ಇದ್ದೀವಿ ಬಟ್ಟೆಗಳ ಜಾತ್ರೆ ಅಂತಲೇ ಅನ್ಸ್ಕೊಂಡಿರೋಂಥ ಮಲ್ಲೇಶ್ವರಂನ ಒಂದು ಪ್ಲೇಸ್ಗೆ. ಇದು ಬಂದ್ಬಿಟ್ಟು 8th cross, ಮಲ್ಲೇಶ್ವರಂನ 8th cross. ಇದು ಬಟ್ಟೆಗಳ ಜಾತ್ರೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮೇಯ್ನು ಲೇಡೀಸ್ಗೆ ತುಂಬ ವೆರೈಟೀಸ್ ಆಗಿರೋಂಥ ಮಾರ್ಕೆಟ್ಗೆ ಹೊಸ್ದಾಗಿ ಏನೋ ಮಾರ್ಕೆಟಲ್ಲಿ ಏನು ಹೊಸ ಐಟಮ್ಸ್ಗಳು ಬರುತ್ತೋ ಐಟಮ್ಸ್ ಎಲ್ಲ ಇಲ್ಲಿ ನೀವು ನೋಡ್ಬೋದು. ನಾವು ಬಂದಿರೋದು ಇಲ್ಲಿ ನಮ್ಮ ವೈಫ್ಗೆ ಒಂದು ಜೊತೆ ಸ್ಲಿಪ್ಪರ್ ತೊಗೊಳೋದಕ್ಕೆ. ಏನು ಅಂತಂದರೆ ಇಲ್ಲಿ ಏನು ತೊಗೊಳ್ಳೋ ಅಂಥ ಉದ್ದೇಶ ಏನು ಅಂತಂದರೆ, ಇಲ್ಲಿ 10 ಅಂಗಡಿ ನೋಡೋ ಬದಲು ಒಂದು ಅಂಗಡಿಲೇ 100 ಥರ ಕಲೆಕ್ಷನ್ ಸಿಗುತ್ತೆ. ಅದಕ್ಕೋಸ್ಕರ ಈ ಪ್ಲೇಸ್ಮೆಂಟು ನಾವು ಆಯ್ಕೆ ಮಾಡ್ಕೊಬಂದಿರೋದು. ಏನು ಅಂತಂದರೆ ಇಲ್ಲಿ ಬಟ್ಟೆಗಳಾಗಲಿ, ಸ್ಲಿಪ್ಪರ್ಸು, ಯಾವುದೇ ವೇರ್ಸ್ಗಳಾಗಲಿ ಇಲ್ಲಿ ನಮ್ಮ ಮಿಡಲ್ ಕ್ಲಾಸ್ನವ್ರಿಗೆ ಸೂಕ್ತವಾದಂಥ ಬೆಲೆ ಇರೋಂಥ ಪ್ಲೇಸು. ನಾನು ನೋಡ್ದಂಗೆ ಚಿಕ್ಕಪೇಟೆ ಆದಮೇಲೆ ನೆಕ್ಸ್ಟ್ ಶಿವಾಜಿನಗರ, ಶಿವಾಜಿನಗರ ಆದಮೇಲೆ ಮಲ್ಲೇಶ್ವರಂ. ಈ ಪ್ಲೇಸಲ್ಲಿ 7th cross 8th ಕ್ರಾಸಲ್ಲಿ ಇಷ್ಟು ಜನ ಬಟ್ಟೆಗೋಸ್ಕರ ನಿಂತ್ಕೊಳ್ಳೋಂಥ ಪ್ಲೇಸ್ ಇದು. ಅಲ್ಲಿ ನೋಡಿ ಬ್ಯಾಗು ಹೊಸ್ದಾಗಿ ಏನು ಟ್ರೆಂಡಲ್ಲಿ ಏನು ಬರುತ್ತೋ ಎಲ್ಲ ಪ್ರತಿಯೊಂದು ವೆರೈಟೀಸ್ ಆಫ್ ಲೇಡೀಸ್ದು ಬ್ಯಾಗ್ಸು ಮತ್ತು ಸ್ಲಿಪ್ಪರ್ಸು ಪ್ರತಿಯೊಂದು ಕೂಡ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಹೊಸ್ದಾಗಿ ಏನು ಮಾರ್ಕೆಟಲ್ಲಿ ಏನು ಬರುತ್ತೋ ಅದು ಸಿಗುತ್ತೆ. ನೋಡಿ ಸ್ಲಿಪ್ಪರ್ ಅಂಗಡಿಗಳು ಹಾಗೆ ನೋಡ್ತಾಯಿರಿ. ಈ ಕಡೆ ಮಾರ್ಕೆಟ್ ಇದೆ ಪಕ್ಕದಲ್ಲಿ. ಮಾರ್ಕೆಟಲ್ಲೂ ಕೂಡ ನೀವು ನೋಡೇ ಇರಲ್ಲ ಆ ಥರ ತರಕಾರಿಗಳೆಲ್ಲ ಸಿಗುತ್ತೆ. ನಾನು ಸುಮಾರು ಒಂದು 8-9 ವರ್ಷದಿಂದ ಈ ಪ್ಲೇಸಿಗೆ ಬರ್ತಾಯಿದ್ದೀನಿ. ಒಂದು ಮಾತ್ರ ಚೇಂಜ್ ಆಗಿಲ್ಲ. ಏನು ಅಂತಂದರೆ ಅದನ್ನು ನಾನು ಅದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಅದೇನು ಅಂತ ಆಮೇಲಿಂದ ತೋರಿಸ್ತೀನಿ ಬನ್ನಿ. ಇದೇ 8th cross. First ನಾನು ಗಾಡಿ ಪಾರ್ಕ್ ಮಾಡ್ಬಿಡ್ತೀನಿ ತಡ್ರಿ. ಪಾರ್ಕ್ ಮಾಡಿದೆ, ಬಂದೆ. ನಮ್ಮ ವೈಫ್ಗೆ ಸ್ಲಿಪ್ಪರ್ ನೋಡಬೇಕು ಅಂತ ಬಂದಿದ್ದೀವಿ. ನೋಡಿ ಯಾವ ಥರ ಸ್ಲಿಪ್ಪರ್ಸು ಹಾಕ್ಕೊಂಡಿದ್ದಾರೆ ಅಂತ.
ಅದು ಗಾಜಿಂದ.
ಇಲ್ಲಿ ವೆರೈಟೀಸ್ ಆಫ್ ಸ್ಲಿಪ್ಪರ್ಸು ಕೇವಲ 250 ರೂಪಾಯಿಗೆ ಎಂತೆಂಥ ಸ್ಲಿಪ್ಪರ್ ಬೇಕು, ಸೂಪರಾಗಿರೋಂಥ ಸ್ಲಿಪ್ಪರ್ಗಳೆಲ್ಲ ಸಿಗ್ತಾ ಹೋಗುತ್ತೆ.
ನಮಗೇನು ಅಂತಂದರೆ ಈ ಪ್ಲೇಸು ಒಂದು ಸ್ವಲ್ಪ ವರ್ತ್ ಅಂತ ಅನಿಸುತ್ತೆ. ಮಿಡ್ಲ್ ಕ್ಲಾಸ್ನವ್ರಿಗೆ ಇದೊಂಥರ ಹಬ್ಬ ಇದ್ದಂಗೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಪಕ್ಕದಲ್ಲೇ ಸೆಟ್ಟು, ಒಡವೆ ಸೆಟ್ಟು, ಇದೇನಂತ ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ಇದೇನು ಒಟ್ಟಿನಲ್ಲಿ ಇದ್ರ ಥರ ಇದೆ ಸೆಟ್ಟು, ನೆಕ್ಲೆಸ್ಸು. ಈ ಡ್ಯಾನ್ಸ್ ಗಿನ್ಸ್ ಪ್ರೋಗ್ರಾಮ್ಗೋ ಇಲ್ಲ ಯಾವುದೋ ಮದುವೆ ಪ್ರೋಗ್ರಾಮ್ಗೋ ಏನಕ್ಕೋ ಹಾಕೋತಾರೆ ಅನಿಸುತ್ತೆ. ಚೆನ್ನಾಗಿದೆ. ಮತ್ತು ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ನಾವೊಂದು ಸೇಲ್ ಒಳಗಡೆ ಹೋಗಿದ್ವಿ. ತುಂಬ ಕಮ್ಮಿ ರೇಟು, ತುಂಬ 100 ರೂಪಾಯಿ, 200 ರೂಪಾಯಿ, 250 ರೂಪಾಯಿಗೆ ತುಂಬ ಚೆನ್ನಾಗಿರೋಂಥ ಐಟಮ್ಸ್ಗಳು. ಅದು ಬಟ್ಟೆಗಳು ನೋಡ್ತಾಯಿದ್ರೆ ಪ್ರತಿ ಎಲ್ಲ ತೊಗೊಬಿಡೋಣ ಅನಿಸ್ತದೆ ಅಂಥ ಪ್ಲೇಸು. ನೋಡಿ, ಸ್ಲಿಪ್ಪರು ಹೊರಗಡೆ ಬಂದೆ, ಸ್ಲಿಪ್ಪರ್ದು ಫುಲ್ ಅಂಗಡಿಗಳಿದು. ಎಲ್ಲ ತುಂಬ ವೆರೈಟೀಸ್ ಆಫ್ ಸ್ಲಿಪ್ಪರ್ಗಳು ಸಿಗ್ತದೆ ಇಲ್ಲಿ. ಅಂದರೆ ಓನ್ಲಿ ಫಾರ್ ಲೇಡೀಸ್ಗೆ, ಜೆಂಟ್ಸ್ಗೆ ಅಂತ ಸ್ಲಿಪ್ಪರ್ ಅಂತ ಕಲೆಕ್ಷನ್ ಸಿಗೋಲ್ಲ, ಲೇಡೀಸ್ಗೆ ವೆರೈಟೀಸಿಗೆ ಸಿಗ್ತದೆ. ಮುಗಿಸ್ಕೊಂಡು ಮುಂದೆ ಹೋಗ್ತಾಯಿದ್ವಿ. ಅಲ್ಲೊಂದು ಸೋಡಾ ಅಂಗಡಿ ಸಿಕ್ತು. ನೋಡ್ಬಿಟ್ಟು ಏನೋ ಒಂಥರ ಖುಷಿಯಾಗೋಯ್ತು. ಬೆಳಗ್ಗೆ ಬೇರೆ ಏನೋ ತಿಂದ್ಬಿಟ್ಟಿದ್ವಿ ಫಂಕ್ಷನಲ್ಲಿ, ಯಾಕೋ ಸೋಡಾ ಕುಡಿಬೇಕು ಅನ್ನಿಸ್ತಾಯಿತ್ತು. ತೊಗೊಂಡ್ವಿ ಒಂದು ಸೋಡಾ. ಅದು ಬಂದ್ಬಿಟ್ಟು ಡಿಫ್ರೆಂಟ್ ಆಗೈತೆ ನೋಡಿ. ಅದು ಮಿಷಿನ್ ಒಳಗಡೆ ಸೋಡಾ ಇರುತ್ತೆ, ಅದ್ರೊಳಗಡೆ ನೀರು ಹಾಕ್ಬಿಟ್ಟು ಗ್ಯಾಸ್ ಫಿಲ್ ಮಾಡ್ತಾನೆ. ಗ್ಯಾಸ್ ಫಿಲ್ ಮಾಡಿಬಿಟ್ಟು ಕೊಡ್ತಾನೆ. ನಾವು ಬಂದ್ಬಿಟ್ಟು ಮಸಾಲ ಸೋಡಾ ತೊಗೊಂಡ್ವಿ. ಸೋಡಾ ಮಾತ್ರ ಸಖತ್ತಾಗಿತ್ತು ಮಾತ್ರ. ನೀವು ಇಲ್ಲಿ ಬಂದಾಗ, ಮಲ್ಲೇಶ್ವರಂ ಬಂದಾಗ ಈ ಸೋಡಾ ಮಾತ್ರ ಮಿಸ್ ಮಾಡ್ಕೋಬೇಡಿ. ಒಂಥರ ಸ್ಪಾಟಲ್ಲೇ ಸೋಡಾ ರೆಡಿ ಮಾಡಿಕೊಡ್ತಾರೆ, ಚೆನ್ನಾಗಿರುತ್ತೆ. ಮಗ ನೋಡಿ ಹೆಂಗೆ ನಿಂತಿದ್ದಾನೆ. ಆ್ಯಕ್ಚುಲಿ ಇದು ಮಲ್ಲೇಶ್ವರಂ ಬಂದ್ಬಿಟ್ಟು ಮಲ್ಲೇಶ್ವರ, ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ. ಅದರಿಂದ ಇದು ಮಲ್ಲೇಶ್ವರಂ ಅಂತ ಅಂದ್ಬಿಟ್ಟು ಹೆಸರುವಾಸಿಗೆ ಆಗಿರೋಂಥ ಪ್ಲೇಸ್ ಇದು. ಅದು ಬಂದ್ಬಿಟ್ಟು ಇದೇ ಸೇಮ್ ಇದೇ 8th ಕ್ರಾಸಲ್ಲೇ ಇದೆ. ಇದು ಬಂದ್ಬಿಟ್ಟು ಕಾಡು ಮಲ್ಲೇಶ್ವರ ದೇವಸ್ಥಾನ ಪ್ಲಸ್ ಸಾಯಿಬಾಬಾ ಟೆಂಪಲ್ ಎರಡು ಕೂಡ ಇದೇ ಪ್ಲೇಸಲ್ಲಿದೆ. ಈ ಪ್ಲೇಸಲ್ಲಿ ಜೋಯಾಲುಕ್ಕಾಸು, ಲಲಿತಾ ಜ್ಯುವೆಲ್ಸು, BMI jewellers, ಪ್ರತಿಯೊಂದು ಜ್ಯುವೆಲರೀಸ್ ಶಾಪ್ಸು ಈ ಮೇನ್ ರೋಡಲ್ಲೇ ಸಿಗುತ್ತೆ ನಿಮಗೆ ನೋಡೋಕ್ಕೆ. ಇದ್ರೊಳಗಡೆ ಓಡಾಡ್ತಾಯಿದ್ರೆ ಒಳ್ಳೆ ಜಾತ್ರೆ ಒಳಗಡೆ ಓಡಾಡ್ದಂಗೆ ಆಗುತ್ತೆ, ಅಷ್ಟು ಜನ ತುಂಬಿರ್ತಾರೆ. ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಒಂದು ಸಲ ವಿಸಿಟ್ ಮಾಡಿ ನೋಡಿ. ಬಟ್ಟೆಗಳಿಗೆ ಮಾತ್ರ ತುಂಬ ಒಳ್ಳೆ ಪ್ಲೇಸು. ಏನು ಅಂದರೆ ಕಮ್ಮಿ ರೇಟು, ಒಂದು 250 ರೂಪಾಯಿಂದನೂ ನಿಮಗೆ ಒಂದು 800 ರೂಪಾಯಿವರೆಗೂ ಬಟ್ಟೆ ಸಿಗುತ್ತೆ. ಆದರೆ ವೆರೈಟೀಸ್ ಆಫ್ ಏನು ಅಂತಂದರೆ ನಿಮಗೆ ಒಂದು ಅಂಗಡೀಲಿ ನೋಡ್ತೀರ ನಿಮ್ಗೆ ಇಷ್ಟ ಆಗಲ್ಲ, ಇನ್ನೊಂದು ಅಂಗಡೀಲಿ ನೋಡ್ತೀರ. ಈ ಥರ 100 ಅಂಗಡಿಗಳನ್ನ ನೋಡ್ದಂಗೆ ಒಂದೇ ಪ್ಲೇಸಲ್ಲಿ ಸಿಗುತ್ತೆ. ಈ ಪ್ಲೇಸಲ್ಲಿ 100 ಅಂಗಡಿ ನೋಡ್ಬೋದು ನೀವು, ಆ ಥರ ಪ್ಲೇಸ್ ಇದು. ಲೇಡೀಸ್ ಅವ್ರಿಗೆ ಮಾತ್ರ ಸೂಪರ್ ಅಂತ ಪ್ಲೇಸ್ ಇದು. ನಮ್ಮ ವೈಫ್ ಅಂತೂ ಯಾವಾಗಲೂ ಇಲ್ಲೇ ಬಟ್ಟೆ ತೊಗೊಳ್ಳೋದು. ಈ ಪ್ಲೇಸ್ಗೆ ನಾನು ಒಂದು 100 ಸಲ ಬಂದ್ಬಿಟ್ಟಿದ್ದೀನೇನಪ್ಪ, ಅಷ್ಟು ಬರ್ತಾನೆ ಇರ್ತೀನಿ ಯಾವಾಗಲೂ ಈ ಪ್ಲೇಸ್ಗೆ. ನನ್ನ ಹಿಂಸೆ ಅಲ್ಲ, ವೈಫ್ ಹಿಂಸೆಯಿಂದ ಬರ್ತಾನೆ ಇರ್ತೀನಿ. ಆದರೆ ಒಳ್ಳೆ ಪ್ಲೇಸು, ಕಮ್ಮಿ ರೇಟು ಸಿಗುತ್ತೆ, ಕಲೆಕ್ಷನ್ಸು ಸಿಗುತ್ತೆ. ನೋಡಿ ಆ ಥರ ಪ್ರತಿಯೊಂದು ಈ ರೋಡ್ ಪೂರ್ತಿ ಫುಲ್ ಬಟ್ಟೆಗಳದೇ ಒಂದು ಹಬ್ಬ ಆಗ್ಬಿಟ್ಟಿರುತ್ತೆ. ಈ ಪ್ಲೇಸಲ್ಲಿ ಇಲ್ಲಿ ವಿರಳ ಥರ ಕಾಣಿಸ್ತಾ ಇದೆ. ಆ ಪ್ಲೇಸಲ್ಲಿ ಒಂದು ನಡ್ಕೊಂಡು ಹೋಗ್ತಾ ಇದ್ರೆ ನಮ್ಗೆ ಜಾಗನೇ ಸಾಕಾಗಲ್ಲ, ಆ ಲೆವೆಲ್ಗಿರುತ್ತೆ ಪ್ಲೇಸು. ನೋಡಿ ಪ್ರತಿಯೊಂದು ಅಂಗಡಿ, ಪ್ರತಿಯೊಂದು ಪ್ಲೇಸಲ್ಲೂ ಈ ಥರ ವೆರೈಟೀಸ್ ಆಫ್ ಬಟ್ಟೆಗಳನ್ನ ನೋಡ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ.
ನಾನು ನಾನು
ಹೇಳಿದ್ನಲ್ಲ, ಮಲ್ಲೇಶ್ವರಮಲ್ಲಿ ಮಿಸ್ ಮಾಡ್ಕೊಳ್ಳೋದೇ ಅಂಥರ ವಿಚಾರ ಅಂದರೆ ಇದೊಂದೇ. ನಾನು ನೋಡ್ತಾರೋ 10 ವರ್ಷದಿಂದ ಇದನ್ನು ಮಾತ್ರ ಮಿಸ್ ಮಾಡ್ಕೊಂಡಿಲ್ಲ. ಮಾವಿನಕಾಯಿ ತುಂಬ ಸೂಪರಾಗಿರೋಂಥ ಮಾವಿನಕಾಯಿ ಯಾವಾಗಲೂ ಸಿಗುತ್ತೆ, ನಾನು ನೋಡಿದಾಗೆಲ್ಲ ಸಿಗುತ್ತೆ ಇದು. ಈ ಪ್ಲೇಸಲ್ಲಿ ಪ್ರತಿಯೊಂದು ತುಂಬ ಚೆನ್ನಾಗಿರೋಂಥ ಜಾಗ ಇದು. ಆರಾಮಾಗಿ ಓಡಾಡ್ಕೊಂಡು ಬೇಕಾದ್ರೆ ಬರ್ಬೋದು, ಕಣ್ಣಿಗೂ ಹಬ್ಬ ಥರ ಅನಿಸುತ್ತೆ. ನೋಡಿ ಇಲ್ಲಿ ಈ ಪ್ಲೇಸಲ್ಲಿ ನೋಡಿ, ಬಟ್ಟೆ ಜಾಗನೇ ಇಲ್ಲ ಹೋಗೋದಕ್ಕೆ, ಆ ಥರ ಇದೆ ಪ್ಲೇಸ್ ಮಾತ್ರ. ಇಲ್ಲಿ ಇನ್ನೊಂದು ವಿಚಾರ ನೋಡಿದೆ, ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ಇದನ್ನು, ಇವಾಗ ನೋಡ್ತಾ ಇರೋದು. ನನಗಿಷ್ಟ ಆಯಿತು. ಆ್ಯಕ್ಚುಲಿ ಮನೆಗೆ ತೊಗೊಂಬಂದೆ ಇದನ್ನು, ನಾನು ನನ್ನ ಮಗನ ತಕ್ಕೊಟ್ಟೆ. ಆಮೇಲೆ ಇಲ್ಲೊಂದು ವಾಚ್ ನೋಡೋಣ ಅಂತ ಹೋದ್ವಿ ನನ್ನ ಮಗನಿಗೆ.
ತುಂಬ ಚೆನ್ನಾಗಿದೆ
ಯಾವುದೋ ಒಂದು ಒಳಗಡೆ ಕರ್ಕೊಂಡು ಹೋದರು, ಚೆನ್ನಾಗಿರೋ ತೋರಿಸ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು.
ನೋಡಿ. ಇದು
ನೋಡಿದ್ರೆ ಅಲ್ಲಿ ಪ್ಲೇಸಲ್ಲಿ ಚೆನ್ನಾಗಿ ರೇಟ್ ಕೂಡ ತುಂಬ ಹೆವಿ ಅನಿಸ್ಬಿಡ್ತು.
ಎಷ್ಟು ಥರ.
550 ರೂಪಾಯಿ ಹೇಳಿದ್ರು. ಮಕ್ಳಿಗೆಲ್ಲ ಏನು ಬ್ರ್ಯಾಂಡೆಡ್ ವಾಚ್ ಕೊಡ್ಸೋಕ್ಕಾಗತ್ತೆ? ಕೊನೆಗೂ ಸಿಗಲಿಲ್ಲ. ಕೊನೆಗೆ ಅವನೇ ಇನ್ನೊಂದು ಹೊರಗಡೆ ಒಂದು ಅಂಗಡಿ ಇತ್ತು, ಅಲ್ಲಿ 350 ರೂಪಾಯಿ ಕೇಳ್ದ. 200 ರೂಪಾಯಿ 250 ರೂಪಾಯಿ ಫೈನಲ್ ಮಾಡಿಬಿಟ್ಟು ಈ ವಾಚ್ ಕೊಟ್ಟ. ಪರವಾಗಿಲ್ಲ, ಚೆನ್ನಾಗಿತ್ತು. ಮಕ್ಳಿಗೆ ಇನ್ನೆಂಥದ್ದು ಬ್ರ್ಯಾಂಡೆಡ್ ವಾಚ್ ಕೊಡಿಸಿದ್ರೆ ಹಾಳು ಮಾಡಿ ಕಿತ್ತು ಬಿಸಾಕ್ಬಿಟ್ಟಿರ್ತಾರೆ. ಇದು ಮಲ್ಲೇಶ್ವರಮಲ್ಲೇ ಅದೇ 8th ಕ್ರಾಸಲ್ಲೇ ಎಂಡು ಮಾರ್ಕೆಟು, ಹೂವಿನ ಮಾರ್ಕೆಟು ಮತ್ತು ಫ್ರೂಟ್ಸ್ ಮಾರ್ಕೆಟ್ ಇದೆ ಅದು. ಇದರ ಆಪೋಸಿಟಲ್ಲೇ ಸಾಯಿಬಾಬಾ ಟೆಂಪಲು, ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ. ಈ ಪ್ಲೇಸ್ ನಿಮ್ಗೆ ಇಷ್ಟ ಆಗಿದರೆ ಇಲ್ಲಿ ಒಂದು ಕಪಲ್ಸ್ಗಳಿಗೆ ಒಂದು ಒಳ್ಳೆ ಪ್ಲೇಸು ನೋಡಿ, ಒಂದು ಸಲ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
Thank you for watching, friends.